ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನೀವೆಲ್ಲರೂ ಚೆನ್ನಾಗಿದ್ದೀರಾ? ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಸೊ ಇದು ಲಾಸ್ಟು ಒಂದು ವೀಕ್ ಆದಮೇಲೆ ಮಾಡ್ತಾ ಇರುವಂಥ ವೀಡಿಯೋ. ಸೊ ಇದು ನೇನು ಲಾಸ್ಟ್ ಮಂಡೇದು, ಸಾರಿ ಸಂಡೇ ಅಂದರೆ ಭಾನುವಾರದ್ದು. ಸೊ ಭಾನುವಾರ ನಾವು ಏಳ್ಗಳ್ಳಿ ದೇವಸ್ಥಾನಕ್ಕೆ ಹೋಗಿದ್ವಿ ಎರಡನೇ ವಾರ. ಮೊದಲನೇ ವಾರದ್ದು ನಾನು ವೀಡಿಯೋ ಅಪ್ಲೋಡ್ ಮಾಡಿದ್ದೀನಿ. ಸೊ ಎರಡನೇ ವಾರದ್ದು ಕೂಡ ನಾನೇನು ಅಲ್ಲಿ ವೀಡಿಯೋ ಮಾಡಿಕೊಳ್ಳಿಲ್ಲ. ಸುಮ್ಮನೆ ಹೋಗಿ ದೇವಸ್ಥಾನಕ್ಕೆ ನನ್ನ ಮಗನಿಗೆ ಸ್ನಾನ ಮಾಡಿಸ್ಕೊಂಡು ಪೂಜೆ ಮಾಡಿಸ್ಕೊಂಡು ಬಂದ್ವಿ ಅಷ್ಟೇ. ಸೊ ಅದಾದಮೇಲೆ ಅಲ್ಲೇ ಮುಂದೆ ಒಂದು ಮೂರು ಕಿಲೋಮೀಟ್ರು ಮುಂದೆ ಹೋದರೆ ಇಲ್ಲಿ ಒಂದು ಡ್ಯಾಮ್ ಇದೆ. ಸೊ ಚುಂಚಿ ಫಾಲ್ಸ್ ಅಂತ. ಸೊ ಸುಮಾರು ಜನಕ್ಕೆ ಕನಕಪುರದಲ್ಲಿರೋರಿಗೆ ಗೊತ್ತಿರ್ಬೋದು. ಏಳ್ಗಳ್ಳಿಯಿಂದ ಮುಂದೆ ಮೂರುವರೆ ಕ್ಲಿ ಕಿಲೋಮೀಟ್ರ್ ಮುಂದೆ ಹೋದರೆ ಚುಂಚಿ ಫಾಲ್ಸ್ ಅಂತ ಸಿಗುತ್ತೆ. ಸೊ ಅಲ್ಲಿ ಡ್ಯಾಮ್ ನೋಡೋಣ ಅಂತ ಹೇಳಿಬಿಟ್ಟು ಅಲ್ಲಿ ಮುಂದೆ ಹೋದ್ವಿ. ಸೊ ಈ ರೀತಿ ಇದೆ, ನೋಡ್ತಾ ಇರ್ಬೋದು. ಫುಲ್ಲು ಸುತ್ತಮುತ್ತ ಕಾಡು. ಸೊ ಆ ಕಾಡಿನ ಮಧ್ಯೆ ನೀರು ಹರಿತಾ ಇರುವಂಥದ್ದು, ಪ್ರಕೃತಿ ಅಂತೂ ತುಂಬಾ ಚೆನ್ನಾಗಿತ್ತು. ಸೊ ಹಾಗೆಯೇ ಮತ್ತು ಇಲ್ಲಿ ಸುತ್ತಮುತ್ತ ಫುಲ್ಲು ಹೊಲಗಳು ಮತ್ತು ಜಾಸ್ತಿ ಮನೆ ಮನೆಯೆಲ್ಲ ಏನೂ ಇಲ್ಲ. ಊರು ಇನ್ನೂ ಒಂದು ಒಂದು ಕಿಲೋಮೀಟ್ರ್ ದೂರದಲ್ಲಿ ಊರ್ಗೆ ಊರಿದೆ. ಅದಾದಮೇಲೆ ನಮಗೆ ಡ್ಯಾಮ್ ಸಿಗುತ್ತೆ. ಸೊ ಇವಾಗ ನಾವು ಅಲ್ಲಿ ಕೆಳಗೆಲ್ಲ ಇಳಿಬೇಕಲ್ವಾ. ಸೊ ಬೆಳಗ್ಗೆನೇ ನಾವು ಆರು ಗಂಟೆಗೆ ಏಳು ಗಂಟೆಗೆ ನಾವು ಬಂದಿದ್ದರಿಂದ ಸ್ವಲ್ಪ ಹೊಟ್ಟೆ ಹಶ್ವಾಗ್ತಿತ್ತು. ಹಾಗಾಗಿ ಸ್ವಲ್ಪ ಏನಾದರೂ ತಿನ್ಕೊಂಡು ಬರೋಣ ಅಂತೇಳ್ಬಿಟ್ಟು ಹೋಗ್ತಾಯಿದ್ದೀವಿ. ಸೊ ಇಲ್ಲಿ ಹೋಟೆಲ್ಸು ಮತ್ತು ಅಂಗಡಿಗಳು ಎಲ್ಲ ಏನೂ ಇಲ್ಲ. ಎಲ್ಲೋ ಒಂದೊಂದು ಒಂದೋ ಎರಡೋ ಆ ಥರ ಇದೆ. ಸೊ ಇಲ್ಲಿ ಯಾರು ಅಂದರೆ ಜಾಸ್ತಿ ಟೂರ್ ಟೂರಿಸ್ಟು ಯಾರೂ ಬರೋಲ್ಲ. ಭಾನುವಾರದಲ್ಲಿ ಸ್ವಲ್ಪ ಒಂದು ಬೆರಳು ಎಣಿಕೆಯಷ್ಟು ಒಂದು ಟೂರಿಸ್ಟು ಬರ್ತಾರಂತೆ. ಸೊ ಹಾಗಾಗಿ ಅಲ್ಲಿ ಬರೋರಿಗಂತಲೇ ಒಂದೆರಡು ಕಡೆ ಈ ರೀತಿ ಟೆಂಟ್ ಹಾಕ್ಕೊಂಡು ನಾರ್ಮಲ್ ತಿಂಡಿ ಅದನ್ನೆಲ್ಲ ಮಾಡಿಕೊಂಡು ಇದ್ದಾರೆ. ಸೊ ಹಾಗೆ ನಾವಲ್ಲಿ ತಿಂಡಿ ಸಿಗ್ಬೋದು ಅಂತ ಹೇಳಿಬಿಟ್ಟು ಹೋದ್ವಿ, ತಿಂಡಿ ತಿನ್ನೋಣ ಅಂತ. ಬಟ್ ಬೆಳಗ್ಗೆ ಲೈಟಾಗಿ ಏನಾದ್ರು ತಿನ್ನೋಣ ಅಂತ ಹೇಳಿಬಿಟ್ಟು ಇಡ್ಲಿ ಇದ್ದರೆ ತಿನ್ನೋಣ ಅಂತ ಹೋಗಿದ್ದು. ಬಟ್ ಅಲ್ಲಿ ಇಡ್ಲಿ ಎಲ್ಲ ಏನೂ ಇರಲಿಲ್ಲ, ರೈಸ್ ಐಟಮ್ ಇತ್ತು, ಪಲಾವ್ ರೈಸ್ ಬಾತ್ ಇತ್ತು. ಸೊ ಅದನ್ನೇ ತಿಂದ್ಕೊಂಡು ಮತ್ತು ಇನ್ನು ಇಲ್ಲೆಲ್ಲ ನೋಡೋಕೆ ಹೋದರೆ ಸ್ವಲ್ಪ ಲೇಟ್ ಆಗಿಬಿಡತ್ತೆ, ಮತ್ತು ನನ್ನ ಮಗನಿಗೂ ಹೊಟ್ಟೆ ಹಶ್ವಾಗತ್ತೆ. ಆಲ್ರೆಡಿ ಹೊಟ್ಟೆ ಹಶ್ವಾಗ್ತಾಯಿತ್ತು. ಸೊ ಹಾಗಾಗಿ ಸಿ ಯಾವುದೋ ಸಿಕ್ಕಿದ್ದನ್ನು ತಿನ್ನೋಣ ಅಂದ್ಬಿಟ್ಟು ಅಲ್ಲಿ ರೈಸ್ ಬಾತ್ ಸಿಕ್ತು. ಸೊ ರೈಸ್ ಬಾತನ್ನು ತಿಂದ್ಬಿಟ್ಟು ಬಂದ್ವಿ. ಸೊ ಮತ್ತು ನೋಡಿ ಇಲ್ಲಿ ಹೋಗ್ತಾ ಇದ್ದೀವಿ. ಅಂದರೆ ಇಲ್ಲಿ ನೀರಲ್ಲಿ ಆಟ ಆಡೋದು ಅದೆಲ್ಲ ಏನೂ ಇಲ್ಲ, ಸುಮ್ಮನೆ ಜಸ್ಟು ಕಣ್ಣು ತುಂಬಿಸ್ಕೋಬೇಕು ಅಷ್ಟೇ. ಸೊ ಕ ನಾವು ಕಣ್ಣಿಂದ ನೋಡಿ ಆನಂದ ಪಡಬೇಕು ಅಷ್ಟೇ. ಸೊ ಆ ರೀತಿ ಇವಾಗ ನಾನು ಬೆಟ್ಟ ಹತ್ತು ಹೋಗ್ತಾ ಇದ್ದೀವಿ. ಸೊ ಇಲ್ಲಿ ಏನಂದರೆ ತುಂಬ ಬೆರಳೆಣಿಕೆಯಷ್ಟು, ಏನು ಅಷ್ಟೊಂದು ಜನ ಅಂತೂ ಇರಲಿಲ್ಲ. ಯಾರೋ ಒಬ್ಬರು ಗೊತ್ತು ಗೊತ್ತಿರೋರು ಅಂದರೆ long drive ಮತ್ತು ಟ್ರೆಕ್ಕಿಂಗ್ ಹೋಗೋರು. ಸೊ ಈ ರೀತಿ ಆಲ್ಮೋಸ್ಟ್ ಜಾಸ್ತಿ ಹುಡುಗರುಗಳೇ ಜಾಸ್ತಿ ಇದ್ದಿದ್ದು. ಸೊ ನಾನು ತುಂಬ ದಿನದಿಂದ ನನ್ನ ಮದುವೆ ಆಗಿ ಬಂದು ಒಂದು ಹತ್ತು ವರ್ಷ ಕಂಪ್ಲೀಟ್ ಆಯಿತು ನಮ್ಮ ಮದುವೆ ಆಗಿ. ಸೊ ಮದುವೆ ಆಗಿ ಹತ್ತು ವರ್ಷದ ಮೇಲೆ ನಮ್ಮ ಯಜಮಾನ್ರು ಊರಲ್ಲಿ ಈ ಥರದೊಂದು ಡ್ಯಾಮ್ ಇದೆ, ಸೊ ಫಾಲ್ ಇದೆ, ಫಾಲ್ಸ್ ಇದೆ ಅನ್ನೋದನ್ನು ನಾನು ನೋಡ್ತಾ ಇರೋದೇ ಇದೆ ಫಸ್ಟು. ಹತ್ತು ವರ್ಷದ ನಂತರ ಈ ಒಂದು ಫಾಲ್ಸ್ನ ನೋಡ್ತಾ ಇದ್ದೀನಿ. ನಾನು ಅಕ್ಕಪ ಕನಕಪುರದ ಸುತ್ತಮುತ್ತ ಅಕ್ಕಪಕ್ಕ ಇರುವಂಥ ಯಾವ ಪ್ಲೇಸ್ನೂ ನಾನು ನೋಡಿಲ್ಲ, ಏಕೆಂದರೆ ಕರ್ಕೊಂಡೋಗಿ ತೋರಿಸಿಲ್ಲ ನಮ್ಮ ಮನೇಲಿ. ಸೊ ಹಾಗಾಗಿ ಇದು ನನಗೆ ಹೇಳಲಿಲ್ಲ, ಜಸ್ಟ್ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಬರೋಣ ಅಂತೇಳಿ ನಾವು ಹೋಗಿದ್ದಿದ್ದು. ಆ ನಂತರ ಇನ್ನು ಟೈಮ್ ಇತ್ತಲ್ವ, ಸೊ ಸಂಡೇ ಬೇರೆ ರಜಾ ಇತ್ತು, ಇನ್ನು ಮನೆಗೆ ಹೋಗಿ ಏನು ಮಾಡೋದು ಅಂದ್ಬಿಟ್ಟು ಯಜಮಾನ್ರು ತುಂಬ ದಿನದಿಂದ ನಾನು ಕೇಳ್ತಾ ಇದ್ದೆ, ಎಲ್ಲೂ ಕರ್ಕೊಂಡೋಗಲ್ಲ, ನಿಮ್ಮೂರಲ್ಲಿ ಏನು ತೋರಿಸಲ್ಲ ನನಗೆ ಅಂತೇಳ್ಬಿಟ್ಟು ತುಂಬ ರೇಗಿಸ್ತಿದ್ದೆ ಅವರನ್ನು. ಸೊ ಹಾಗಾಗಿ ಸರಿ ಆಯಿತು ಅಂದ್ಬಿಟ್ಟು ಇವತ್ತು ಈ ಫಾಲ್ಸ್ಗೆ ಕರ್ಕೊಂಬಂದಿದ್ದಾರೆ. ಇದು ಚುಂಚಿ ಫಾಲ್ಸ್ ಅಂತ. ಸೊ ಏಳ್ಗಳಿಂದ ಮೂರುವರೆ ಕಿಲೋಮೀಟರ್ ಇದೆ. ಸೊ ತುಂಬ ಚೆನ್ನಾಗಿದೆ. ಅಂದರೆ ಇಲ್ಲಿ ಬರುತ್ತಾ ಬರುವಂಥ ನೀರೇನಿದೆ ಅದು ಚೆನ್ನಾಗಿಲ್ಲ, ಅಂದರೆ ಫ್ಯಾಕ್ಟ್ರಿಗಳು ಅದು ಇದು ನೀರು ಬರುತ್ತಂತೆ ಅಲ್ಲಿ. ಸೊ ತುಂಬ ಗಲೀಜಿತ್ತು ಅದು ನೀರು. ಸೊ ಅದು ನೋಡೋಕ್ಕಷ್ಟೇ ಸೀಮಿತ, ಅದರಲ್ಲಿ ಆಟ ಆಡುವಂಥದ್ದೆಲ್ಲ ಏನೂ ಇಲ್ಲ. ಅರ್ಕಾವತಿ ಹೊಳೆಯಿಂದ ಆ ನೀರು ಬರುತ್ತಂತೆ. ಸೊ ಅಲ್ಲಿ ಸ್ವಲ್ಪ ಫ್ಯಾಕ್ಟ್ರಿಗಳು ಅದೆಲ್ಲ ಜಾಸ್ತಿ ಇರೋದ್ರಿಂದ ಅಲ್ಲಿರುವಂಥ ಕ ಅಲ್ಲಿರುವಂಥ ಏನು ನೀರುಗಳಿರುತ್ತೆ, ಸೊ ಅದೆಲ್ಲ ಮಿಕ್ಸ್ ಆಗಿ ಬರುತ್ತೆ ಅಂತ ಹೇಳ್ತಾಯಿದ್ರು ನಮ್ಮ ಮನೆಯಲ್ಲಿ. ಸೊ ಅದಾದಮೇಲೆ ನಾನು ಅಲ್ಲೇ ಇರುವಂಥ ಮೇಕೆದಾಟು ಮತ್ತು ಸಂಗಮನ ನೋಡೋಣ ಅಂತ ಹೋದ್ವಿ. ಸೊ ಇಲ್ಲಿ ತುಂಬ ಫೇಮಸ್ ಸಂಗಮ. ಸೊ ಸಂಗಮ ಹೊಳೆ ಅಂದರೆ ತುಂಬ ಫೇಮಸ್ ಇಲ್ಲಿ. ಸೊ ಇಲ್ಲಿ ಮೂರು ದಿಕ್ಕುಗಳ ನೀರುಗಳು ಒಂದು ಹೊಳೆಗೆ ಸೇರುತ್ತೆ. ಸೊ ಹಾಗಾಗಿ ಸಂಗಮ ಅನ್ನೋ ಒಂದು ಹೆಸರು ಬಂತಂತೆ. ಸೊ ಹಾಗಾಗಿ ಇವಾಗ ನಾವು ಸಂಗಮಕ್ಕೆ ಹೋಗ್ತಾ ಇದ್ದೀವಿ.
ಸೊ ನಾನಿಲ್ಲಿ ವಿಡಿಯೋ ಮಾಡ್ತಾಯಿದ್ದೀನಿ. ಸೊ ಏನಕ್ಕೆ ಅಂದರೆ ಇಲ್ಲಿ ಕಾಡು ಪ್ರಾಣಿಗಳು ಏನಾದರೂ ಸಿಗ್ಬೋದು, ಇದೆಲ್ಲ ಫಾರೆಸ್ಟ್ ಏರಿಯಾ ಆಗಿರೋದ್ರಿಂದ ಕಾಡು ಪ್ರಾಣಿಗಳೇನಾದರೂ ಸಿಗಬಹುದಾ, ನಮ್ಮ ಕಣ್ಣಿಗೆ ಏನಾದರೂ ಬೀಳ್ಬೋದಾ ಅಂತೇಳ್ಬಿಟ್ಟು ವೀಡಿಯೋನ ಮಾಡ್ಕೋತಾ ಇದ್ದೀನಿ. ಸೊ ನಾನು ವೀಡಿಯೋ ಮಾಡುವಾಗ ನನ್ನ ಕಣ್ಣಿಗೆ ಯಾವುದು ಕೂಡ ಬೀಳಲಿಲ್ಲ, ಜಿಂಕೆ ಅಷ್ಟೇ ಬೀಳ್ತು, ಕಾಣಿಸ್ತು ನಮಗೆ. ಸೊ ಜಿಂಕೆ ಕಾಣಿಸ್ದಾಗ ನಾನು ವೀಡಿಯೋ <laughs> ಮಾಡಿರಲಿಲ್ಲ, ಆಫ್ ಮಾಡಿಬಿಟ್ಟಿದ್ದೆ. ಸೊ ವಿಡಿಯೋ ಆನ್ ಮಾಡೋ ಅಷ್ಟರಲ್ಲಿ ನಾವು ಮುಂದೆ ಹೋಗ್ಬಿಟ್ವಿ, ಹಿಂದೆ ಗಾಡಿಗಳೆಲ್ಲ ಬರ್ತಾಯಿತ್ತು. ಸೊ ನಾವು ಮುಂದೆ ಹೋಗ್ಬಿಟ್ವಿ, ಮತ್ತು ಅದು ಕಾಣಿಸ್ಲೇ ಇಲ್ಲ ನಮಗೆ. ಸೊ ಅದಾದಮೇಲೆ ನಮ್ಗೆ ಇನ್ಯಾವುದು ಕಾಡು ಪ್ರಾಣಿಗಳು ಅಂತ ಕಾಣಿಸ್ಲಿಲ್ಲ. ನಮಗೆ ಸ್ವಲ್ಪ ಭಯ ಆಗ್ತಾಯಿತ್ತು, ಫಾರೆಸ್ಟ್ ಏರಿಯಾ ಮತ್ತು ಆನೆಗಳು ಅದು ಇದು ಏನಾದರೂ ಬಂದ್ಬಿಡ್ಬೋದು ಅಂತ. ಸೊ ಹಾಗಾಗಿ ಸ್ವಲ್ಪ ಭಯ ಭಯದಲ್ಲೇ ಹೋಗ್ತಾಯಿದ್ವಿ. ಸೊ ಇದು ಇನ್ನು ನಾವು ಸಂಗಮ ರೋಡಲ್ಲಿ ಹೋಗ್ತಾ ಇರೋದು. ಸೊ ಅದಾದಮೇಲೆ ನಾನು ಅಂದ್ಕೊಂಡಿದ್ದು ಸಂಗಮ ಕರ್ಕೊಂಡು ಹೋಗ್ತಾರೆ ಅಂತ ಹೇ ಅಂದ್ಕೊಂಡಿದ್ದೆ. ಸೊ ಅದಕ್ಕೆ ಮುಂಚೆನೇ ಮೇಕೆದಾಟುಗೆ ಕರ್ಕೊಂಡೋದರು. ಸೊ ಮೇಕೆದಾಟು ಅನ್ನೋ ಒಂದು ಊರು ಪ್ಲೇಸ್ ಇದೆ. ಸೊ ಅಲ್ಲಿ ತುಂಬ ಫೇಮಸ್ ಈ ಕನಕಪುರಕ್ಕೆ ಮೇಕೆದಾಟು, ಸಂಗಮ ಮತ್ತು ಚುಂಚಿ ಫಾಲ್ಸ್ ಇದೆಲ್ಲ ತು ಸ್ವಲ್ಪ ತುಂಬ ಫೇಮಸ್ಸು. ಸೊ ಹಾಗಾಗಿ ನಾನು ತುಂಬ ದಿನದಿಂದ ಕೇಳ್ತಿದ್ದೆ ಅಂದ್ಬಿಟ್ಟು ಸೊ ಮೇಕ್ ಫಸ್ಟು ಮೇಕೆದಾಟಿಗೆ ಕರ್ಕೊಂಡೋದರು. ಸೊ ಹಾಗೆ ಸ್ನೇಹಿತರೆ, ಇದು ಒಂದು journey vlog ಆಗಿರುತ್ತೆ. ಸೊ ಈ ವ್ಲಾಗ್ ಏನಾದರೂ ನಿಮಗೆ ಸ್ವಲ್ಪನಾದರೂ ಇಷ್ಟ ಆಯಿತು ಅಂದರೆ ಪ್ಲೀಸ್ ಒಂದೇ ಒಂದು ಲೈಕ್, ಶೇರ್, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ನೋಡಿ, ಪ್ಲೀಸ್ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ. ಸೊ ನೋಡ್ತಾ ಇರ್ಬೋದು, ಸುತ್ತಮುತ್ತ ಹಸಿರು ತುಂಬ ಚೆನ್ನಾಗಿದೆ, ನೇಚರ್ ಅಂತೂ ತುಂಬ ಚೆನ್ನಾಗಿತ್ತು. ಸೊ ಹಾಗೆ ಇಲ್ಲಿ ಘಾಟ್ ಸೆಕ್ಷನ್ ಇದೆ. ಸೊ ಇಲ್ಲಿ ನಾವು ಕೇಳಿಕೊಂಡು ಹೋಗಬೇಕು. ಸೊ ಇಲ್ಲಿ ಅವರು ವಿಚಾರಿಸ್ತಾ ಇದ್ದಾರೆ, ಅಂದರೆ ಮೇಕೆದಾಟಿಗೆ ಹೋಗಬೇಕು ಅಂದ್ಕೊಂಡಿದ್ವಿ, ಬಟ್ ಮೇಕೆದಾಟು ಬಿಡ್ತಾ ಇಲ್ಲ, ಕ್ಲೋಸ್ ಆಗಿದೆ ಅಂತ ಹೇಳಿದ್ರು. ಸೊ ಮೇಕೆದಾಟು ಫುಲ್ಲು ಕ್ಲೋಸ್ ಆಗಿದೆ, ಬಿಡಲ್ಲ ಅಂಥೇಳಿ ಅವ್ರು ಹೇಳಿದ್ರು. ಸೊ ಆಮೇಲೆ ಯಜಮಾನ್ರು ಬಂದು ಅಂದರೆ ಆಫೀಸ್ ಕಡೆಯಿಂದ ಹೋಗ್ತಾ ಇರೋದು ಅಂತ ಹೇಳಿಬಿಟ್ಟು ಮೇಕೆದಾಟನ್ನು ನೋಡಿಕೊಂಡು ಬಂದ್ವಿ. ಸೊ ಅಲ್ಲೂ ಕೂಡ ಅಷ್ಟೇ, ಅಲ್ಲೂ ತುಂಬ ಫಾರೆಸ್ಟ್ ಏರಿಯಾ, ಅಂದರೆ ನಾವು ಒಬ್ಬರೇ ಹೋಗ್ತಾ ಇದ್ದಿದ್ದು ಕಾರಲ್ಲಿ. ಅಲ್ಲಿ ಜಾಸ್ತಿ ಈಗ ಜನನ ಬಿಡ್ತಾನೇ ಇಲ್ಲ, ಯಾಕೆಂದರೆ ನೀರು ಕಮ್ಮಿ ಇದೆ, ಮತ್ತು ಅಲ್ಲಿ ಪ್ರಾಣಿಗಳ ಸ್ವಲ್ಪ ಕಾಟ, ಅಂದರೆ ಆನೆ ಬರೋ ಆನೆಗಳು ಬರೋದು, ಮತ್ತು ಪ್ರಾಣಿಗಳು ಕಾಡು ಪ್ರಾಣಿಗಳು ಬರೋದು ಇದೆಲ್ಲ ಇರುತ್ತೆ ಅಂತೇಳ್ಬಿಟ್ಟು ಜನನ ಜಾಸ್ತಿ ಬಿಡ್ತಾಯಿಲ್ಲ. ಸೊ ಹಾಗಾಗಿ ನಾವು ಕೇಳಿಕೊಂಡು ಅವ್ರ ಹತ್ರ ರಿಕ್ವೆಸ್ಟ್ ಮಾಡಿಕೊಂಡು, ಫಸ್ಟ್ ಟೈಮ್ ಬಂದಿರೋದು ಸ್ವಲ್ಪ ಬಿಡಿ ಅಂತ ಹೇಳಿಬಿಟ್ಟು ಅವ್ರ ಹತ್ರ ರಿಕ್ವೆಸ್ಟ್ ಮಾಡಿಕೊಂಡು ಸೊ ಹೋಗಿದ್ದಂಥದ್ದು. ಸೊ ಇಲ್ಲೂ ಕೂಡ ಅಷ್ಟೇ, ನಾನು ತುಂಬ ವೀಡಿಯೋ ಮಾಡಿದೆ, ಬಟ್ ಇಲ್ಲೂ ಕೂಡ ನನಗೆ ಯಾವುದೇ ಥರದ ಪ್ರಾಣಿಗಳು ನನಗೆ ಕಾಣಿಸ್ಲಿಲ್ಲ. ಎರಡು ಕಡೆ ಮಾತ್ರ ಜಿಂಕೆ ಕಾಣಿಸ್ತು ಅಷ್ಟೇ. ಸೊ ಅದು ಬಿಟ್ಟರೆ ಬೇರೆ ಇನ್ಯಾವ ಪ್ರಾಣಿಗಳು ನಮಗೆ ಕಣ್ಣಿಗೆ ಬೀಳಲಿಲ್ಲ. ಸೊ ಅದೊಂದು ಸ್ವಲ್ಪ ಬೇಜಾರಾಯಿತು. ಸೊ ಆ ಜಿಂಕೆ ಇತ್ತಲ್ವ, ಸೊ ಜಿಂಕೆನ ನಾವು ವೀಡಿಯೋ ಶೂಟ್ ಮಾಡ್ಕೊಳ್ಳೋಣ ಅಂದ್ಕೊಂಡೆ. ಸೊ ಅದು ತುಂಬ ದೂರದಲ್ಲಿದ್ದಿದ್ದರಿಂದ ನಮಗೆ ನಮ್ಮ ಕ್ಯಾಮ್ರಾಗೆ ಅದು ಸಿಗಲಿಲ್ಲ. ಸೊ ಅಷ್ಟು ಝೂಮ್ ಮಾಡಿದೆ, ಬಟ್ ಝೂಮಲ್ಲಿ ಅದು ಕ್ಲಾರಿಟಿಯಾಗಿ ಬರಲಿಲ್ಲ. ಸೊ ಅದೊಂದು ಬೇಜಾರಾಯಿತು. ಸೊ ತುಂಬ ಚೆನ್ನಾಗಿತ್ತು, ಒಂಥರ ಮೈಂಡ್ ತುಂಬ ಫ್ರೆಶ್ ಆಯಿತು. ಯಾವಾಗಲೂ ಮನೆಯಲ್ಲೇ ಇದ್ದು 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 ಬೋರ್ ಆಗ್ತಾಯಿತ್ತು. ಸೊ ಸಂಡೇ ನಾವು ಇದು ಈ ರೀತಿ ಹೊರಗಡೆ ಹೋಗಿದ್ದು ತುಂಬ ಖುಷಿ ಆಯಿತು. ಏನಂದರೆ ನಾವು ಹೊರಗಡೆ ಟ್ರಿಪ್ ಅಂತೆಲ್ಲ ಹೋಗೋದು ತುಂಬಾ ಕಮ್ಮಿ. ಏಕೆಂದರೆ ಈ ಇವಾಗ ಲಾಸ್ಟು ಅವನಿಗೆ, ನನ್ನ ಮಗನಿಗೆ ಹಾಲಿಡೇಸ್ ಬಂದಾಗಲೂ ಕೂಡ ನಾವು ಎಲ್ಲೂ ಹೋಗಲಿಲ್ಲ, ಎಲ್ಲೂ ಹೋಗೋಕ್ಕಾಗಲಿಲ್ಲ. ಕೆಲವೊಂದು ರೀಸನ್ಸ್ಗಳಿಂದ ನಾವು ಎಲ್ಲೂ ಹೋಗಿರಲಿಲ್ಲ. ಸೊ ಹಾಗಾಗಿ ಇವತ್ತು ಇಲ್ಲೇ ಈ ಕಡೆ ಬಂದಿರೋದು ನಿಜವಾಗ್ಲೂ ನನಗೆ ಸರ್ಪ್ರೈಸ್ ಇದು. ಸೊ ನೋಡಿ, ಇದೇ ಮೇಕೆದಾಟು. ಸೊ ಮೇಕೆದಾಟು ನೋಡ್ತಾ ಇದ್ದರೆ ನಿಜವಾಗ್ಲೂ ನಂಗೆ ತುಂಬಾ ಭಯ ಆಗ್ತಿತ್ತು, ಯಾರೂ ಇಲ್ಲ ಜನ. ಸೊ ನೋಡಿ, ಈ ಒಂದು ಪ್ಲೇಸಲ್ಲಿ ನೀರು ಉಕ್ಕಿ ಹರಿಯುತ್ತಂತೆ. ಅಂದರೆ ಈಗ ಮಳೆ ಇಲ್ಲದೆ ಇರೋದ್ರಿಂದ ಆ ನೀರು ಸ್ವಲ್ಪ ಕಮ್ಮಿ ಇದೆ, ಮತ್ತು ತುಂಬ ಡೇಂಜರ್ ಪ್ಲೇಸ್. ಸೊ ಇದು ಎಷ್ಟು ಆಳ ಇದೆ ಅನ್ನೋದು ಈಜು ಮಾಡಿ ಈಜು ಕಲ್ತಿರೋರಿಗೆ ಬರ ಗೊತ್ತಿಲ್ವಂತೆ. ಎಷ್ಟೋ ಪ್ರಾಣಗಳು ಇಲ್ಲಿ ಹೋಗಿವೆ ಅಂತ ನಮ್ಮ ಮನೆಯವರು ಹೇಳ್ತಾಯಿದ್ರು. ಬಟ್ ಅವ್ರು ಹೇಳುವಾಗ ಸ್ವಲ್ಪ ಭಯ ಆಗ್ತಿತ್ತು, ಪಾಪ ಎಲ್ಲೆಲ್ಲಿಂದನೋ ಬರ್ತಾರೆ, ಅವರ ಒಂದು ಆಸೆಗಳಿಗೆ ಫೋಟೋ ತೆಗಿಯೋಕ್ಕೋಗಿ ಇಲ್ಲ ವಿಡಿಯೋ ಮಾಡ್ಕೊಳ್ಳೋಕ್ಕೋಗಿ ಈ ರೀತಿ ಆಯ ತಪ್ಪಿ ಬೀಳೋದು, ಸೊ ಈ ರೀತಿ ಎಲ್ಲ ಆಗ್ತವೆ. ಸೊ ಅಲ್ಲಿ ಬಿದ್ದಿರುವಂಥ ಪ್ರತ್ ಒಂದು ಹೆಣ ಕೂಡ ಅಲ್ಲಿಂದ ಸಿಕ್ಕಿಲ್ಲ, ವಾಪಸ್ ಬಂದಿಲ್ಲ ಅಂತ ಹೇಳ್ತಾರೆ. ಸೊ ಅದನ್ನು ಕೇಳಿ ನಂಗೆ ತುಂಬಾ ಬೇಜಾರಾಯಿತು. ಸೊ ನೋಡ್ಬೋದು, ನೀರು ಹರಿತಾ ಇರೋದು ನಮಗೆ ಕಾಣಿಸ್ಲಿಲ್ಲ. ನಾವು ಹೋಗ್ತಾ ಇದ್ವಿ ಆ ಕಡೆ, ಈ ಒಂದು ದಡದಿಂದ ಆ ಕಡೆ ಒಂದು ಅಂದರೆ ಬಂಡೆಗಳ ಮೇಲೆ ಹತ್ಕೊಂಡು ಹೋಗಿದ್ವಿ. ಸೊ ಅಲ್ಲಿ ಘಾಟ್ಸ್ ಘಾಟ್ ಸೆಕ್ಷನಲ್ಲಿರೋ ಅಂಥವ್ರು ಅವರು ಇಲ್ಲ ಹೋಗಬಾರ್ದು ಅಲ್ಲಿ, ಬನ್ನಿ ಬನ್ನಿ ಅಂಥೇಳಿ ಕರೆದ್ಬಿಟ್ರು. ಸರಿ ಅಂದ್ಬಿಟ್ಟು ಅವ್ರ ಕೆಲಸ ಅವ್ರು ಮಾಡ್ತಾರೆ, ಅವ್ರಿಗೂ ಭಯ ಇರುತ್ತಲ್ವ. ಸೊ ನೋಡಿ, ಆ ಕಡೆ ಬಂಡೆ ಮೇಲೆ ನಾವು ಹತ್ಕೊಂಡು ಹೋಗಿದ್ವಿ. ಆ ಕಡೆ ಆ ವಾಟರ್ ಏನಿದೆ ಅದನ್ನು ನೋಡೋಣ ಅಂತ ಈ ಬಂಡೆ ಮೇಲೆ ಹತ್ಕೊಂಡು ಹೋಗಿದ್ವಿ. ಬಟ್ ಅಲ್ಲಿ ಇರುವಂಥ ಗಾರ್ಡ್ ಸೆಕ್ ಗಾರ್ಡಿಯನರು ಸೊ ಅವರು ಇಲ್ಲ ಬೇಡ ಬಂದುಬಿಡಿ ನೀವು ಅಂತ ಹೇಳ್ಬಿಟ್ಟು ಸ್ವಲ್ಪ ಇದು ಮಾಡಿದ್ರು. ಸೊ ಹಾಗಾಗಿ ನಾವು ನೋಡೋಕೆ ಹೋಗಲಿಲ್ಲ, ಬಂದುಬಿಟ್ವಿ. ಬಟ್ ನಿಜವಾಗ್ಲೂ ಇಲ್ಲಿ ಬಂದು ಏನಾದರೂ ಬೈ ಚಾನ್ಸ್ ಮಿಸ್ಸಾಗಿ ಏನಾದರೂ ಆಯ ತಪ್ಪಿ ಬಿದ್ದರೆ ನಿಜವಾಗ್ಲೂ ಆ ಮನುಷ್ಯ ಇರಲ್ಲ. ಸೊ ಅಷ್ಟು ಭಯಂಕರವಾಗಿದೆ ಮೇಕೆದಾಟು. ನನಗೆ ನೋಡಿ ಒಂಥರ ಭಯನೇ ಆಯಿತು. ಸೊ ಅದಾದಮೇಲೆ ನಾವಿಲ್ಲಿ ಸಂಗಮಗೆ ಬಂದ್ವಿ. ಸೊ ಸಂಗಮ ನೋಡೋಣ ಅಂತ ಬಂದ್ವಿ. ಸೊ ಇಲ್ಲಿ ಒಂದು ಏನಂದರೆ ಒಂದು ಗಿಡದ ಹತ್ರ ತುಂಬ ಚಿಟ್ಟೆಗಳು ಒಂದೇ ಗಿಡದ ಮೇಲೆ ಕೂತು ಆಟ ಆಡ್ತಾಯಿದ್ವು. ಸೊ ಅದನ್ನು ನೋಡೋಣ ಅಂದ್ಬಿಟ್ಟು ನಾನಿಲ್ಲಿ ಇವಾಗ ಹತ್ರ ಹೋಗ್ತಾ ಇದ್ದೀನಿ. ಹಾಗೆ ಇಲ್ಲೂ ಸಂಗಮದಲ್ಲೂ ಅಷ್ಟೇ, ಲಾಸ್ಟು ಒಂದು ಒನ್ ಮಂತ್ ಬ್ಯಾಕು ಒಂದು ಇಲ್ಲಿ ಆಟ ಆಡೋಕ್ಕೆ ಬಂದು ಐದು ಜನ ಒಂದೇ ಸತಿ, ಒಂದೇ ಮನೆಯವರು, ಒಂದೇ ಫ್ರೆಂಡ್ಸ್ ಅನಿಸುತ್ತೆ. ಸೊ ಐದು ಜನ ಒಟ್ಟೊಟ್ಟಿಗೆ ತೀರ್ಕೊಂಡಿದ್ದಾರೆ. ಸೊ ಆವಾಗಿಂದ ಅವರು ಅಲ್ಲಿ ಆಟ ಆಡೋಕ್ಕೂ ಕೂಡ ಬಿಡ್ತಾಯಿಲ್ಲ ಸಂಗಮದಲ್ಲಿ. ಸೊ ಹಂಗಾಗಿ ಅದು ಕೇಳಿ ತುಂಬ ಬೇಜಾರಾಯಿತು. ಸೊ ತುಂಬ ಡೇಂಜರ್ ಪ್ಲೇಸ್ ಇದೆ ಇದೆಲ್ಲ. ಸೊ ಹಾಗೆ ನೋಡಿ ಇವಾಗ ಚಿಟ್ಟೆ ಹಿಡಿದು ಕೊಡ್ತಿದ್ದಾರೆ. ನನಗೆ ಮತ್ತು ನನ್ನ ಮಗನಿಗೆ ಇಬ್ರಿಗೂ ಚಿಟ್ಟೆನ ಹಿಡ್ಕೊಂಡು ಕೊಟ್ಟರು. ಸೊ ಆದರೂ ಕೂಡ ಈ ಜನಗಳಿಗೆ ಎಂಜಾಯ್ಮೆಂಟ್ ಬೇಕು ಅಂಥೇಳಿ ಬರ್ತಾರೆ. ಪಾಪ ಅವ್ರಿಗೆ ಗೊತ್ತಿರಲ್ಲ ಆಳ ಇರೋದು. ಸೊ ನೋಡ್ಕೊಳ್ಳೋರು ಅಂತ ಇದ್ರೂ ಕೂಡ ಅವರೆಷ್ಟು ಅಂತ ನೋಡ್ಕೊಳಕ್ಕಾಗತ್ತೆ ಅಲ್ವಾ? ಹೇಳೋಷ್ಟು ಹೇಳ್ಬೋದು, ಬಟ್ ಕೇಳದೆ ಇರೋರಿಗೆ ಏನೂ ಮಾಡೋಕ್ಕಾಗಲ್ಲ. ಸೊ ನೋಡಿ ಈ ರೀತಿ ಇತ್ತು. ಸೊ ಚಿಟ್ಟೆಗಳು ನಿಜವಾಗ್ಲೂ ಇದೊಂದು ತುಂಬ ಚೆನ್ನಾಗಿತ್ತು. ಚಿಟ್ಟೆಗಳು ಎಷ್ಟು ಚೆನ್ನಾಗಿ ಹಾರಾಡಿಕೊಂಡು ಆ ಗಿಡದ ಮೇಲೆ ಹೋಗಿ ಕೂರೋದು. ಸೊ ನೋಡ್ಬೋದು ಎಷ್ಟು ಚೆನ್ನಾಗಿ ಎಲ್ಲ ಒಂದೇ ಕಡೆ ಹೋಗಿ ಒಂದು ಫ್ಯಾಮಿಲಿ ಥರ ಒಂದು ಗಿಡದ ಮೇಲೆ ಕೂತ್ಕೊಳ್ಳೋದು ತುಂಬ ನೋಡೋಕ್ಕೆ ತುಂಬ ಖುಷಿ ಆಗ್ತಾಯಿತ್ತು. ಸೊ ಅಂದರೆ ಅಲ್ಲಿ ಜನ ಯಾರೂ ಇಲ್ಲ ಅಂದಾಗ ನೋಡಿ ಈ ರೀತಿ ಫುಲ್ಲು ಗುಂಪಾಗಿ ಹೋಗಿ ಆ ಗಿಡದ ಮೇಲೆ ಕೂತ್ಕೊಳ್ತವೆ. ಸೊ ಅಲ್ಲಿ ಯಾರಾದರೂ ಒಬ್ರು ಇದ್ದಾರೆ ಅಂದರೆ ಆ ರೀತಿ ಎಲ್ಲ ಕಡೆ ಹಾರಾಡ್ತಿರ್ತವೆ. ಸೊ ತುಂಬ ಖುಷಿ ಆಯಿತು, ತುಂಬ ಚೆನ್ನಾಗಿತ್ತು ಅಂತೇಳಿ ಈ ಒಂದು ಕ್ಯಾಪ್ಚರ್ನ ಮಾಡಿಕೊಂಡೆ. ಸೊ ಹಾಗೆ ಸ್ನೇಹಿತರೆ, ಇದಾಗಿತ್ತು ಇವತ್ತಿನ ಒಂದು ವಿಡಿಯೋ. ಸೊ ಇಲ್ಲಿ ನಾವು ಸಂಗಮ ಮತ್ತು ಮೇಕೆದಾಟು ಹಾಗೆ ಚುಂಚಿ ಫಾಲ್ಸ್ ಈ ಮೂರು ಪ್ಲೇಸನ್ನು ನೋಡಿಕೊಂಡು ನಾವು ಮನೆಗೆ ಬಂದಂಥದ್ದು. ನೋಡಿ ಇಲ್ಲಿ ಏನು ದಾರ ಕಟ್ಟಿದ್ದಾರೆ. ಸೊ ಆ ಕಡೆಗೆ ಆಟ ಆಡೋಕ್ಕೆ ಬಿಡ್ತಾಯಿದ್ರು, ಬಟ್ ಆ ಐದು ಜನ ತೀರ್ಕೊಂಡ್ಮೇಲೆ ಬಿಡ್ತಾಯಿಲ್ಲ ಅಂತೆ. ಸೊ ಈ ಕಡೆ ಬಿಡ್ತಾ ಇದ್ದಾರೆ. ಸೊ ಅಲ್ಲಿ ನಾವೇನು ಆಟ ಆಡೋಕ್ಕೆ ಹೋಗಲಿಲ್ಲ, ಸೀದಾ ಮನೆಗೆ ಬಂದ್ವಿ. ಸೊ ಹಾಗೆ ಸ್ನೇಹಿತರೆ, ಇದಾಗಿತ್ತು ಇವತ್ತಿನ ವಿಡಿಯೋ journey vlog. So ಈ journey vlog ನಿಮ್ಗೆ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಮಾಡಿ. ಹಾಗೆ ಯಾರೆಲ್ಲ ಹೊಸದಾಗಿ ನನ್ನ ಚಾನಲ್ ನೋಡ್ತಾ ಇದ್ದೀರೋ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ. ಬಾಯ್ ಸ್ನೇಹಿತರೆ, thank you.